ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಗೋಕುಲಾಷ್ಟಮಿ ಅಂದರೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಕೂಡ ಇದೆ. ಅದರ ನಿಮಿತ್ತವಾಗಿ Krishna ನ ಬಗ್ಗೆ, Krishna ನ ವ್ಯಕ್ತಿತ್ವದ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನು ಸಮಾಜಕ್ಕೆ ಸಂದೇಶ ರೂಪದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂದರೆ Krishna ನನ್ನು ನಾವು the best administrator in the world ಅಂತ ಹೇಳ್ಬೋದು, ಫಾರ್ ಆಲ್ ಟೈಮ್. ಒಬ್ಬ ದೂತ ಹೇಗಿರಬೇಕು ಅನ್ನೋದಕ್ಕೆ ರಾಮಾಯಣದಲ್ಲಿ ಹನುಮಂತನನ್ನು ನಾವು ನೋಡ್ಬೋದು. ಒಬ್ಬ ಮಿತ್ರ ಹೇಗಿರಬೇಕು, ಒಬ್ಬ ಹಿತೈಷಿ ಹೇಗಿರಬೇಕು, ಒಬ್ಬ ರಾಜನಾಗಿ ಹೇಗಿರಬೇಕು, ಒಬ್ಬ ಮಂತ್ರಿಯಾಗಿ ಅಂದರೆ ಅಡ್ವೈಸ್ ಕೊಡೋನಾಗಿ ಹೇಗಿರಬೇಕು, ಇದೆಲ್ಲ ಅನೇಕ ಒಂದಷ್ಟು ಗುಣಗಳನ್ನು ನಾವು ನೋಡ್ತು ಅಂದರೆ ಬಹುಶಃ Krishna ನಿಗಿಂತ ಉತ್ತಮ ವ್ಯಕ್ತಿ ಇಡೀ ಬ್ರಹ್ಮಾಂಡದಲ್ಲೇ ಯಾರೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ Krishna ಮುಂಚಿನಿಂದನೂ ಕೂಡ ಬಹಳ ಒಂದು ಸಿಸ್ಟಮ್ಯಾಟಿಕ್ ಮತ್ತು ಡಿಸಿಪ್ಲೈನ್ಡ್ ಆಗಿ ಯೋಚನೆ ಮಾಡ್ತಾ ಇದ್ದಂತಹ ವ್ಯಕ್ತಿ ಅನ್ನೋದು ನಮಗೆ ಗೊತ್ತಾಗತ್ತೆ. ನೀವು ಭಾಗವತ ಪುರಾಣ ನೋಡಿ ಅಥವಾ ಬ್ರಹ್ಮ ವೈವರ್ತ ಪುರಾಣ ನೋಡಿ, ಅಲ್ಲಿ Krishna ನ ಬಗ್ಗೆ ಬಹಳ ಡಿಟೇಲಾಗಿ ಇದೆ. Vishnu ಪುರಾಣ ನೋಡಿ, ಹರಿವಂಶ ನೋಡಿ, ಇವೆಲ್ಲವನ್ನು ಯಾಕೆಂದರೆ 19 ಪುರಾಣಗಳನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿರ್ತಕ್ಕಂತಹ, ಸಂಶೋಧನೆ ಮಾಡಿರ್ತಕ್ಕಂತಹ ವ್ಯಕ್ತಿ ನಾನು. ಅನೇಕ ಸುಮಾರು ಹೆಚ್ಚು ಕಮ್ಮಿ 12 ವರ್ಷಗಳ ಕಾಲ, 12-14 ವರ್ಷಗಳ ಕಾಲ ಎಲ್ಲ ಪುರಾಣಗಳನ್ನು ಒಂದು ಅಕ್ಷರವನ್ನೂ ಬಿಡದಂಗೆ ಓದಬೇಕು ಅನ್ನೋ ಆಸೆ ಇತ್ತು. ನಮ್ಮ ಗುರುಗಳು 25 ವರ್ಷದ ಕೆಳಗೆ ಹೇಳಿದರು, ಹಾಗಾಗಿ ಮಾಡಿರ್ತಕ್ಕಂಥವನು. ಇದೆಲ್ಲವನ್ನು ನಾವು ಸಮಗ್ರವಾಗಿ ಬಹಳ ಸ್ಥೂಲವಾಗಿ ಅಥವಾ ಕೂಲಂಕಷವಾಗಿ ಪರಿಶೀಲಿಸಿದಾಗ ನಮಗೆ ಗೊತ್ತಾಗ್ತಕ್ಕಂಥದ್ದು ಏನು ಅಂದರೆ Krishna ನ ವ್ಯಕ್ತಿತ್ವ. ರಾಮನಲ್ಲಿ ಆದರ್ಶ ಪುರುಷ ಅಂತ ನಾವೇನು ಹೇಳ್ತೀವಿ ಅದೇ ತಾನೇ Krishna ನ ಒಂದು ವ್ಯಕ್ತಿತ್ವ. ಅವನು ಮಿತ್ರನಾಗಿ ಅರ್ಜುನನಿಗೆ ಆಗಲಿ ಯುಧಿಷ್ಠಿರನಿಗೆ ಆಗಲಿ ಹೇಗೆ ಇದ್ದ, ಮತ್ತು ಒಂದು ಇನ್ಸ್ಟ್ರಕ್ಷನ್ಸ್ ಕೊಡೋದೊಳಗೆ ಪಾಂಡವರಿಗೆ ಯಾವ ರೀತಿ ಕೊಡ್ತಾ ಇದ್ದ, ಮಹಾಪ್ರಾಜ್ಞ ಆಗಿದ್ದಂತಹ ಭೀಷ್ಮಾಚಾರ್ಯರೂ ಕೂಡ, ಮಹಾಪ್ರಾಜ್ಞರಾಗಿದ್ದಂತಹ ಭೀಷ್ಮಾಚಾರ್ಯರೂ ಕೂಡ, ಯಾಕೆ ಅಂದರೆ ಅವರು ಜ್ಞಾನಿಗಳು ಮತ್ತು ವಿದುರನೂ ಕೂಡ ಮಹಾಜ್ಞಾನಿ. ಅವರಿಗೆಲ್ಲ Krishna ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಮಹಾವಿಷ್ಣುವಿನ ಅವತಾರವೇ ಅನ್ನೋದು ಗೊತ್ತಿತ್ತು. ಹಾಗಾಗಿ ಅವರುಗಳು Krishna ನ ಜೊತೆಗೆ ನಡ್ಕೊಳ್ತಾ ಇದ್ದಂತಹ ರೀತಿ ನೀತಿಗಳೇ ಬೇರೆ. ಇದೆಲ್ಲವನ್ನು ನಾವು ಗಮನಿಸಬೇಕು. ಯಾಕೆ ಅಂದರೆ ಒಂದು ಬಹಳ ಮುಖ್ಯವಾದಂತಹ ಇನ್ಸಿಡೆನ್ಸ್ ಹೇಳ್ತೀನಿ ನಿಮಗೆ. ಭೀಷ್ಮಾಚಾರ್ಯರು Krishna ನ ಅರ್ಜುನನ ಬಾಣಕ್ಕೆ ಗುರಿಯಾಗಿ ಭೂಸ್ಪರ್ಶ ಆಗದೇನೆ ಬಾಣಗಳ ಒಂದು ಹಾಸಿಗೆಯ ಮೇಲೆ, ಶರಶಯ್ಯೆ ಅಂತ ಕರಿತೀವಿ ನಾವು ಅದನ್ನು, ಆ ಬಾಣಗಳ ಹಾಸಿಗೆಯ ಮೇಲೆ ಮಲಗಿದ್ದಾಗ ಆಗ Krishna ಯುಧಿಷ್ಠಿರನಿಗೆ ಹೇಳ್ತಾನೆ, ಒಂದು ಬಹಳ ಅಪೂರ್ವವಾದಂತಹ ಜೀವಾತ್ಮ ಈ ಭೂಲೋಕವನ್ನು ಬಿಟ್ಟು ಸ್ವಲ್ಪ ದಿನಗಳಲ್ಲಿ ಹೋಗುತ್ತೆ. ಹಾಗಾಗಿ ನಿನಗೆ ಏನೇನು ಸಂಶಯಗಳಿದೆ, ರಾಜಧರ್ಮದಲ್ಲೇ ಆಗಲಿ, ಆಧ್ಯಾತ್ಮಿಕದಲ್ಲೇ ಆಗಲಿ, ಒಂದು ಸಾಮಾಜಿಕವಾಗೇ ಆಗಲಿ, ವ್ಯವಹಾರದಲ್ಲೇ ಆಗಲಿ, ಧಾರ್ಮಿಕವಾಗೇ ಆಗಲಿ, ಎಲ್ಲ ರೀತಿಯ ಜ್ಞಾನ ಭಂಡಾರ ಏನು ಇದೆ ಅದಷ್ಟೂ ಕೂಡ ಈ ಭೀಷ್ಮಾಚಾರ್ಯರಲ್ಲಿ ಇದೆ. ಅವರಿಂದ ನೀನು ಉಪದೇಶವನ್ನು ಪಡೆದುಕೋ. ಭೀಷ್ಮೋಪದೇಶ ಅಂತಲೇ ಬಹಳ ಫೇಮಸ್ಸು ಅದು. ಹಾಗಾಗಿ ಈ ಒಂದು ಭೀಷ್ಮಾಚಾರ್ಯರ ಉಪದೇಶ, ವಿದುರ ನೀತಿ, ಕಣಿಕ ನೀತಿ ಇವೆಲ್ಲವೂ ಕೂಡ Mahabharata ದಲ್ಲಿ ಬಹಳ ವಿಶೇಷವಾದಂತಹ ಒಂದಷ್ಟು ವಿಚಾರಧಾರೆಗಳನ್ನು ಹೊತ್ತುಕೊಂಡು ಇವೆ. ಹಾಗಾಗಿ ಆ ಭೀಷ್ಮಾಚಾರ್ಯರನ್ನು ಶರಶಯ್ಯ ಮೇಲೆ ಮಲಗಿದ್ದರೂ ಕೂಡ ಯಾವುದೇ ರೀತಿಯಾದಂತಹ ನೋವು ಆಗದೇ ಇರೋ ರೀತಿಯಲ್ಲಿ Krishna ಅವರಿಗೆ ಅನುಗ್ರಹವನ್ನು ಮಾಡಿರ್ತಾನೆ. ಅದಾದ ಮೇಲೆ ಪ್ರತಿದಿನ ಬೆಳಗ್ಗೆ ಸೂರ್ಯ ಉದಯದಿಂದ ಸಾಯಂಕಾಲ ಸೂರ್ಯ ಅಸ್ತದವರೆಗೂ ಕೂಡ ಯುಧಿಷ್ಠಿರರು ಹೆಚ್ಚು ಕಮ್ಮಿ ಸರಿಸುಮಾರು 58 ದಿನಗಳ ಕಾಲನ ಏನೋ ಭೀಷ್ಮಾಚಾರ್ಯರ ಒಂದು ಶರಶಯ್ಯ ಮೇಲೆ ಇರ್ತಾರೆ. ಅಷ್ಟು ದಿನಗಳೂ ಕೂಡ ಅವರು ಆ ಒಂದು ಭೀಷ್ಮಾಚಾರ್ಯರ ಹತ್ರ ತಮ್ಮ ಏನೇನು ಸಂಶಯಗಳು, ಪ್ರಶ್ನೆಗಳು ಇದ್ವು ಎಲ್ಲ ಅನೇಕ ವಿಚಾರಗಳಲ್ಲಿ, ಅನೇಕ ಕ್ಷೇತ್ರಗಳಲ್ಲಿ, ಅದು ಸಾಮಾಜಿಕ ಆಗಿರ್ಬೋದು, ಧಾರ್ಮಿಕ ಆಗಿರ್ಬೋದು, ಅವರು ತಮ್ಮ ಒಂದು ರಾಜತಾಂತ್ರಿಕ ಆಗಿರ್ಬೋದು, ರಾಜಧರ್ಮ ಪ್ರಕರಣಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಆಧ್ಯಾತ್ಮಿಕ ಆಗಿರ್ಬೋದು, ನೀತಿಶಾಸ್ತ್ರ ಆಗಿರ್ಬೋದು, ಎಲ್ಲದಕ್ಕೂ ಧರ್ಮಶಾಸ್ತ್ರ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಎಲ್ಲವನ್ನೂ ಕೂಡ ಬಹಳ ವಿಶದವಾಗಿ ಇವರು ಪ್ರಶ್ನೆಗಳನ್ನು ಕೇಳಿ ಅದರಿಂದ ತಿಳ್ಕೊಂಡು ಅದೇ ರೀತಿಯಲ್ಲಿ ಮುಂದೆ ನಡೀತಕ್ಕಂಥದ್ದು. ಆ ಭೀಷ್ಮೋಪದೇಶ ಅನ್ನತಕ್ಕಂತಹ ಪಾರ್ಟ್ ಏನಿದೆ ಅದು ಅತ್ಯದ್ಭುತವಾಗಿದೆ. ನಾನು ಈಗಷ್ಟೇ ಹೇಳ್ದಂಗೆ ವಿದುರ ನೀತಿ, ಕಣಿಕ ನೀತಿ, ಭೀಷ್ಮೋಪದೇಶ ಈ ಮೂರೂ ಕೂಡ ಮೂರು ರತ್ನಗಳು ಅಂತ ಹೇಳ್ಬೋದು. ನೀತಿಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಧರ್ಮಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎಲ್ಲದಕ್ಕೂ ಕೂಡ. ಹಾಗಾಗಿ ಇಂತಹ Krishna ನ ಒಂದು ವ್ಯಕ್ತಿತ್ವ ಏನಿದೆ, ಆ Krishna ನ ವ್ಯಕ್ತಿತ್ವವನ್ನು ನಾವು ಸಾಮಾನ್ಯ ಮನುಷ್ಯರಾದಂತಹ ನಾವುಗಳು ಹೇಳ್ತಕ್ಕಂಥದ್ದು ಅಥವಾ ನಾವು ಎಷ್ಟೇ ಹೇಳಿದ್ರು ಅದು ಕಮ್ಮಿನೇ. ಭಗವಂತನಾದಂತಹ ಶ್ರೀ Krishna ಆದಿಯಿಂದ ಅಂತ್ಯದವರೆಗೂ, ಅಂದರೆ Krishna ಹುಟ್ಟಿದ್ದು 3227 BC. ಯಾಕೆಂದರೆ Krishna ನಿಗೆ Mahabharata ಯುದ್ಧ ಆದಾಗ 89 ವರ್ಷ. ಅದನ್ನೆಲ್ಲ ಕ್ಯಾಲ್ಕುಲೇಷನ್ಸ್ ಮಾಡಿಟ್ಟಿದ್ದೆ ನಾನು. ಅದಾದ ಮೇಲೆ 36 ವರ್ಷ ಬದುಕಿದ್ದು. ಸೊ ಹಾಗಾಗಿ 125 ವರ್ಷ ಬದುಕಿದ್ದು. 3102 BC February 18 ಗುರುವಾರ, ಅವತ್ತು ಕಲಿಯುಗ ಪ್ರಾರಂಭ ಆಗಿದ್ದು. ನಾನು ಬಹಳ ಹಿಂದೆ ಯಾವಾಗಲೂ ಕ್ಯಾಲ್ಕುಲೇಷನ್ಸ್ ಮಾಡಿದ್ದೀವಲ್ಲ ನಾನು. ಅದಕ್ಕೆ ಹಿಂದಿನ ದಿನ Krishna ಈ ಒಂದು ಭೂಮಿಯನ್ನು ಬಿಟ್ಟು ಹೋಗಿದ್ದು. Krishna ನ ಒಂದು ಪ್ರಾಣ ಕಾಲ ಹೆಬ್ಬೆರಳಿನಲ್ಲಿ ಇರುತ್ತೆ. ಅದಕ್ಕೆ ಒಬ್ಬ ಬೇಡ ಜಿಂಕೆ ಒಂದು ಇದು ಅಂತ ಅಂದ್ಕೊಂಡು ಬಾಣವನ್ನು ಹೊಡೆದಾಗ ಅಲ್ಲಿ Krishna ನ ಪ್ರಾಣ ಹೋಗುತ್ತೆ. ಅದು ಆದಮೇಲೆ, ಯಾಕೆಂದರೆ Krishna ಇರೋ ತನಕನೂ ಕೂಡ ಕಲಿ ಭೂಮಿಯನ್ನು ಪ್ರವೇಶ ಮಾಡಲ್ಲ. Krishna ಹೋದ ಮೇಲೆ ಈ ಕಲಿ ಪ್ರವೇಶ ಆಗ್ತಕ್ಕಂಥದ್ದು, ಕಲಿಯುಗ ಪ್ರಾರಂಭ ಆಗ್ತಕ್ಕಂಥದ್ದು February 18 3102 BC Thursday, ಗುರುವಾರ. ಹಾಗಾಗಿ ಈ Krishna ನ ಬಗ್ಗೆ ನಾವು ಹೇಳಬೇಕು ಅಂದರೆ, ಎಲ್ಲಿ ಅನ್ಯಾಯ, ಅಧರ್ಮ, ಅಕ್ರಮಗಳು ನಡೆಯುತ್ತೆ ಅಲ್ಲಿ Krishna ಆ ದುಷ್ಟ ಶಿಕ್ಷಣೆಗೆ, ಶಿಷ್ಟ ರಕ್ಷಣೆಗೆ ಬಂದೇ ಬರ್ತಾನೆ, ಅಥವಾ ಯಾರನ್ನಾದ್ರೂ ಕಳಿಸೇ ಕಳಿಸ್ತಾನೆ. ದೈವಂ ಮಾನುಷ ರೂಪೇಣ ಅಂತ ನಾವೇನು ಹೇಳ್ತೀವಿ, ಹಾಗೆ ಕಲಿಯುಗದಲ್ಲಿ ದೇವರೇ ಎಲ್ಲ ಕಡೆ ಬರೋಕ್ಕಾಗಲ್ಲ. ನಾವು ಆಡವೇಶನಲ್ಲಿ ಎಷ್ಟೋ ಸತಿ ಹೇಳ್ತೀವಿ, ದೇವ್ರು ಬಂದಾಗ ಬಂದು ಕಾಪಾಡನಪ್ಪ ನಮ್ಮನ್ನು ಅಂತ. ಅದನ್ನೇ ಹೇಳೋದು ದೈವಂ ಮಾನುಷ ರೂಪೇಣ ಅಂತ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದು ಯಾವಾಗ ಅನ್ಯಾಯ ಅಕ್ರಮ ಪ್ರಪಂಚದಲ್ಲಿ, ದೇಶದಲ್ಲಿ ಆಗತ್ತೆ ಒಂದಲ್ಲ ಒಂದು ರೀತಿಯಲ್ಲಿ. ಇವಾಗ ಫ್ಲಡ್ಸ್ ಎಲ್ಲ ಬೇಕಾದಷ್ಟು ಆಗ್ತಿದೆ. ಪ್ರಕೃತಿ ರೂಪದಲ್ಲಿ, ಜಲದ ರೂಪದಲ್ಲಿ ಭಗವಂತ ಅನೇಕ ಜನಗಳನ್ನು ಸಂಹಾರ ಮಾಡ್ತಾ ಇದ್ದಾನೆ. ಇದು ಆತ್ಯಂತಿಕ ಪ್ರಳಯ ಅಲ್ಲದೆ ಹೋದರೂ ಕೂಡ ಸಣ್ಣ ಪುಟ್ಟ ಜಲಪ್ರಳಯಗಳು ಆಗಿರುತ್ತೆ. ಹಾಗಾಗಿ ಎಲ್ಲ ಒಂದು ಭಗವತ್ ಭಕ್ತರು ಕೂಡ ಏನನ್ನು ಅನುಸರಿಸಬೇಕು ಅಂದರೆ ಅನವರತ ಶ್ರೀಕೃಷ್ಣನನ್ನು ನಾವು ಧ್ಯಾನ ಮಾಡಬೇಕು, ಜಪ ಮಾಡಬೇಕು. Krishna ನ ಜಪಕ್ಕಿಂತ ಶ್ರೇಷ್ಠವಾದ ಜಪ ಇನ್ಯಾವುದೂ ಇಲ್ಲ. Krishna ನ ಜಪಕ್ಕಿಂತ ಶ್ರೇಷ್ಠವಾದಂತಹ ಜಪ, ಯಾಕಂದರೆ ಸಾಕ್ಷಾತ್ ಶ್ರೀಕೃಷ್ಣನೇ ಪರಮಾತ್ಮ ಪರಬ್ರಹ್ಮ. ಅವನ ಒಂದು ಜಪಕ್ಕಿಂತ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ Krishna ಹರೇ Krishna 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 ಹರೇ ಹರೇ, ಇದು ಒಂದು ಮಂತ್ರ ಸಾಕು ಇಡೀ ಒಂದು ನಿಮ್ಮ ಜೀವನವನ್ನು ಉದ್ಧಾರ ಮಾಡೋದಕ್ಕೆ. ಹಾಗಾಗಿ Krishna ನನ್ನು ಅನವರತ ಯಾವಾಗಲೂ ಸ್ಮರಿಸ್ಕೊಳ್ತಾ ಭಗವಂತನ ಒಂದು ಆರಾಧನೆಯಲ್ಲಿ, ಭಕ್ತಿಯಲ್ಲಿ ನೀವು ಸದಾಕಾಲ ತೊಡಗಿ. ಆಗ ಆ Krishna ನಮೇ ಭಕ್ತ ಪ್ರಣಶ್ಯತಿ ಅಂತ ಭಗವದ್ಗೀತೆಯಲ್ಲಿ ಏನು ಹೇಳ್ತಾನೆ, ನನ್ನ ಭಕ್ತರು ಯಾವತ್ತೂ ನಾಶ ಆಗೋದಕ್ಕೆ ನಾನು ಬಿಡೋದಿಲ್ಲ, ಹಾಳಾಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಏನು ಹೇಳ್ತಾನೆ, ಅದೇ ರೀತಿಯಲ್ಲಿ ನಮಗೆ ನವಾಸುದೇವ ಭಕ್ತಾನಾಂ ಅಶುಭಂ ವಿದ್ಯತೆ ಕ್ವಚಿತ್ ನಮಗೆ ಈ ಒಂದು Vishnu ಸಹಸ್ರನಾಮದಲ್ಲೂ ಕೂಡ ಬರ್ತಕ್ಕಂಥದ್ದು. ಹಾಗಾಗಿ Vishnu ವಿನ ಭಕ್ತರಾಗಿರ್ತಕ್ಕಂಥವ್ರಿಗೆ ಯಾವತ್ತೂ ಕೂಡ ಕೆಟ್ಟದ್ದಾಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾದರೆ ಎಷ್ಟೋ ಜನ Vishnu ಭಕ್ತರು ಇರ್ತಾರೆ, ಅವ್ರಿಗೆಲ್ಲ ಮತ್ತೆ ಕಷ್ಟದಲ್ಲಿದ್ದಾರಲ್ಲ ಅಂತ ಎಷ್ಟೋ ಜನ ನನ್ನ ಪ್ರಶ್ನೆ ಮಾಡಿದ್ದಾರೆ. ನಾ ಇದನ್ನೆಲ್ಲ ಹೇಳಿದಾಗ ಆಗಾಗ ಭಗವಂತ ಬಂಗಾರನ ಹೇಗೆ ನಾವು ಶುದ್ಧತೆ ಪರೀಕ್ಷೆ ಮಾಡಬೇಕು ಅಂದರೆ ಹೊಡಿಬೇಕು, ಕುಟ್ಟಬೇಕು, ಬೆಂಕಿಗೆ ಹಾಕಬೇಕು, ಎಲ್ಲ ಮಾಡಿದಾಗಲೇ ಅದರ ಪರಿಶುದ್ಧತೆ ಗೊತ್ತಾಗೋದು. ಅದೇ ರೀತಿಯಲ್ಲಿ ತನ್ನ ಭಕ್ತರನ್ನು ಕೂಡ ಪರೀಕ್ಷೆ ಮಾಡ್ತಾನೆ ಭಗವಂತ. ಪರೀಕ್ಷೆ ಮಾಡಿ ಆ ಪರೀಕ್ಷೆಯಲ್ಲಿ ನಾವು ಪಾಸಾಯಿತು ಅಂದರೆ ನಮ್ಮನ್ನು ತನ್ನ ಹತ್ತಿರ ಕರ್ಕೊಳ್ತಾನೆ, ಇಲ್ಲ ಸ್ವಲ್ಪ ದೂರದಲ್ಲೇ ಇಟ್ಟು ಪರೀಕ್ಷೆ ಮಾಡ್ತಾನೆ ಇರ್ತಾನೆ. ಇಷ್ಟು ಹೇಳ್ತಾ ಈ ಶ್ರೀಕೃಷ್ಣನ ಒಂದು ಸಂದೇಶವನ್ನಾಗಲಿ ಅಥವಾ ಅವನು ಭಗವಂತನಾದಂತಹ ಶ್ರೀಕೃಷ್ಣನ ವ್ಯಕ್ತಿತ್ವವನ್ನು ಆಗಲಿ ಇಷ್ಟು ನಾನು ಹೇಳಿದ್ದು ನಿಮ್ಮ ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ಒಂದು ಸಣ್ಣ ಪುಟ್ಟ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಒಳ್ಳೆಯದಾಗಲಿ.